ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ and welcome back to my YouTube channel. ಅಂದಂಗೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ವಿಷಯ ಏನಪ್ಪ ಅಂದರೆ, ಇವತ್ತು ನನ್ನ ಗಾಡಿ ತಗೊಂಡು ಆಲ್ಮೋಸ್ಟ್ ಒಂದು ವಾರ ಆಗ್ತಿದೆ, ನಾಳೆಗೊಂದು ವಾರ ಆಗುತ್ತೆ. ಇನ್ನೂ ಗಾಡಿಗೆ ಪೂಜೆ ಮಾಡಿರಲಿಲ್ಲ, ಅದಕ್ಕೆ ಇವತ್ತು ಪೂಜೆ ಮಾಡಬೇಕು ಅಂತ ಹೇಳಿ ಡಿಸೈಡ್ ಮಾಡಿದ್ದೀನಿ. ಇವತ್ತು ಸೋಮವಾರ ಆಗಿರೋದ್ರಿಂದ ಪೂಜೆ ಮಾಡಬೇಕು. ಕಾರ್ತಿಕ್ ಸೋಮವಾರ ಸ್ಟಾರ್ಟ್ ಆಗಿರೋದ್ರಿಂದ ನಮ್ಮ ಅಣ್ಣ ಬೇರೆ ಬಂದಿದ್ದಾನೆ ಗುಜರಾತಿಂದ. ಆ್ಯಂಡ್ ಇವತ್ತು ನಮ್ಮ ಮನೆ ದೇವಸ್ಥಾನ ಹತ್ರ ಹೋಗಿ ಪೂಜೆ ಮಾಡ್ಕೊಂಬರ್ಬೇಕು ಅಂತ ಅನ್ಕೋತಾ ಇದ್ದೀವಿ. ಆ್ಯಂಡ್ ನಮ್ಮ ಮನೆಯಲ್ಲಿ ಏನೇ ಮಾಡಬೇಕಂದ್ರೂ ಫಸ್ಟ್ ನಮ್ಮ ಮನೆ ದೇವಸ್ಥಾನ ಹತ್ರ ಹೋಗೋದು ನಮ್ಮ ಮನೆಯಲ್ಲಿ ಅಭ್ಯಾಸ ಆಗಿಬಿಟ್ಟಿದೆ. ಆ್ಯಂಡ್ ಯಾವುದೇ ಗಾಡಿ ತಗೊಂಡ್ರು ಸಹ ಫಸ್ಟ್ ನಮ್ಮ ಮನೆ ದೇವಸ್ಥಾನ ಹತ್ರನೇ ಪೂಜೆ ಮಾಡಿಸೋದು. ಆ ದೇವಸ್ಥಾನ ಇಲ್ಲಿಂದ ಒಂದು 20 ಕಿಲೋಮೀಟರ್ಸ್ ಆಗುತ್ತೆ, ಅಲ್ಲಿಗೆ ಹೋಗಬೇಕು. ಆ್ಯಂಡ್ ಫ್ಯಾಮಿಲಿ ಫುಲ್ ಹೋಗ್ತಾ ಇದ್ದೀವಿ. ನಮ್ಮ ಅಣ್ಣ ಬೇರೆ ಬಂದಿದ್ದಾನೆ, ಅಲ್ಲಿಗೆ ಹೋಗಬೇಕು ಅಂತ ಅನ್ಕೋತಾ ಇದ್ದೀವಿ. ಈಗ ಎಲ್ಲರೂ 10 ಗಂಟೆ ಹೋಗಬೇಕು. ಈಗ ಟೈಮ್ 8 ಗಂಟೆ ಆಗಿದೆ. ತೆಂಗಿನಕಾಯಿ ಬೇಕು ಪೂಜೆಗೆ ಅಂತ ಹೇಳಿ ಅದಕ್ಕೆ ಬಂದಿದ್ದೀನಿ. ನೋಡಿ, ಮುಚ್ಚೆಲ್ಲ ತಗೊಂಬಂದಿದ್ದೀನಿ ಮನೆಯಿಂದ. ಇವಾಗ ಹೋಗಬೇಕು, ಬನ್ನಿ ಹೋಗೋಣ, ನಿಮಗೂ ತೋರಿಸ್ತೀನಿ. ಈ ತೆಂಗಿನ ಮರದಲ್ಲಿ ಕಿತ್ಕೋಬೇಕು. ಈಗ ನನಗಂತೂ ಮರ ಹತ್ತಕ್ಕೆ ಬರಲ್ಲ, ನನಗೆ ಅಷ್ಟೆಲ್ಲ ಯೋಗ್ಯತೆ ಇಲ್ಲ ಅಂದ್ಕೊಳ್ಳಿ, ಅಂದರೆ ಕಲ್ತಿಲ್ಲ, ಅದಕ್ಕೆ ಇದನ್ನು ರೆಡಿ ಮಾಡಿದ್ದೀನಿ. ಇದ್ರ ಹೆಸರು ಬಂದು ನಮ್ಮ ಕಡೆ ದೋಟಿ ಅಂತಾರೆ, ನಿಮ್ಮ ಕಡೆ ಏನಂತಾರೆ ಅಂತ ಗೊತ್ತಿಲ್ಲ, ಗೊತ್ತಿದ್ದರೆ ಕಾಮೆಂಟ್ ಮಾಡಿ. ಆ್ಯಂಡ್ ನೋಡಿ, ಮೇಲೆ ಮುಚ್ಚಾಕಿ ಒಂದು ಎರಡು ಏಟ್ ಹೊಡೆದ್ರೆ ಅದು ಗಟ್ಟಿಯಾಗಿ ಕೂತ್ಕೊಳ್ತದೆ. ಇವಾಗ ಅದರಿಂದ ತೆಂಗಿನಕಾಯಿ ಕೀಳಬೇಕು. ಇದಕ್ಕೆ ಕಿತ್ತು ತೋರಿಸ್ತೀನಿ. ನೋಡಿ, 4 ತೆಂಗಿನಕಾಯಿ ಕಿತ್ಕೊಂಡ್ಬಂದಿದ್ದೀನಿ. ಈಗ ಇದರ ಸಿಪ್ಪೆ ಸುಲಿಬೇಕು. ಇದರ ಸಿಪ್ಪೆ ಸುಲಿಬೇಕಂದ್ರೆ ನಮ್ಗೆ ಎಲಪ್ಪಿಗೆ ಒಂದು ಮರದ ತುಂಡು ಬೇಕು, ಅದನ್ನ ತಗೊಬರೋಣ ಬನ್ನಿ. ಇಷ್ಟೇ.
ನೋಡಿ, ಸಿಪ್ಪೆ ರಿಮೂವ್ ಮಾಡಿದ್ಮೇಲೆ ಈ ಥರ ಕಾಣುತ್ತೆ. ಈಗ ಇದು ಪೂಜೆಗೆ ರೆಡಿ ಆಗಿದೆ ಅಂತ ಅರ್ಥ, ನಿಮಗೂ ಗೊತ್ತೇ ಇರುತ್ತೆ. ಈಗ ಬನ್ನಿ ಮನೆಗೆ ಹೋಗೋಣ, ಎತ್ಕೊಂಡು ಮನೆಗೆ ಹೋಗ್ಬೇಕು.
ತೆಂಗಿನಕಾಯಿನ ಕೈಯಲ್ಲಿ ಎತ್ಕೊಂಡು ಹೋಗೋಣ ಅಂತ ಟ್ರೈ ಮಾಡಿದೆ. 4 ಕಾಯಿನ ಎತ್ಕೊಂಡು ಹೋಗೋಕೆ ಆಗ್ತಾ ಇರಲಿಲ್ಲ, ಅಂದರೆ 2 ಕೈಯಲ್ಲಿ ಹಿಡ್ಕೊಂಡು ಆಗ್ತಾ ಇರಲಿಲ್ಲ. ಅದಕ್ಕೆ ಈ ಥರ ಮೂಟೆ ಕಟ್ಕೊಂಡು ಹೋಗ್ತಾ ಇದ್ದೀನಿ, ಕವರ್ ಇಲ್ಲದೆ ಇರೋ ಕಾರಣದಿಂದ.
ಗಾಡಿಗೆ ಹಾಕಕ್ಕೆ ಮತ್ತು ದೇವಸ್ಥಾನಕ್ಕೆ ಅಂತ ಸ್ವಲ್ಪ ಹೂವಾರಗಳು ಬೇಕಾಗಿದ್ವು, ಅದಕ್ಕೆ ಹೂವಾರ ತಗೊಳ್ಳೋಣ ಅಂತ ಬೇತಮಂಗಲದಲ್ಲಿ ಗಾಡಿ ಸ್ಟಾಪ್ ಮಾಡಿದ್ವಿ. ಈ ಕಡೆ ನಮ್ಮ ಅಣ್ಣ ಮತ್ತು ನಮ್ಮಪ್ಪ ಹೂವಿನ ವ್ಯಾಪಾರ ಮಾಡ್ತಾಯಿದ್ರು. ಮೊದಲು ನಮ್ಮ ತೋಟದಲ್ಲಿ ಇತ್ತು, ಈಗ ಎಲ್ಲ ಮುಗ್ದೋಗಿರೋದ್ರಿಂದ ಬೇತಮಂಗಲದಲ್ಲಿ ಬಂದು ತಗೊಳ್ಳೋ ಪರಿಸ್ಥಿತಿ ಬಂದಿದೆ. ನೋಡಿ, ಇದೇ ದೇವಸ್ಥಾನ, ನಮ್ಮ ಮನೆ ದೇವರು ಇರೋ ದೇವಸ್ಥಾನ. ಈ ದೇವಸ್ಥಾನ ಬಂದು ಬೇತಮಂಗಲದಿಂದ ವಿಕೋಟೆಗೆ ಹೋಗೋ ರೋಡಲ್ಲಿ ನಿರ್ನಹಳ್ಳಿ ಅಂತ ಬರುತ್ತೆ. ಆ ರೋಡ್ ಪಕ್ಕದಲ್ಲೇ ಕಾಣುತ್ತೆ ಈ ದೇವಸ್ಥಾನ. ಅಂಡ್ ಇದು ನಮ್ಮ ಮನೆ ದೇವರಾಗಿರೋದ್ರಿಂದ ನಾವು ಯಾವಾಗೂ ಬಂದು ಇಲ್ಲೇ ಪೂಜೆ ಮಾಡ್ತೀವಿ. ನೋಡಿ, ಗಾಡಿ ಇಲ್ಲಿ ನಿಂತಿದೆ. ಬನ್ನಿ, ನಿಮಗೂ ದೇವಸ್ಥಾನದ ಒಳಗಡೆ ಸ್ವಲ್ಪ ತೋರಿಸ್ತೀನಿ. ನೋಡಿ, ಇದು ದೇವಸ್ಥಾನದ ಎಂಟ್ರೆನ್ಸು.
ಇದು ದೇವಸ್ಥಾನ ಒಳಗಡೆ ಇದು
ಈ ಥರ ಕಾಣುತ್ತೆ. ಇದೊಂದು ಸ್ತಂಭ ನಿಲ್ಲಿಸಿದ್ದಾರೆ. ಇಲ್ಲಿ ಹಿಂಗೆ ಒಳಗಡೆ ಹೋದ್ರೆ ಎಲ್ಲ ಕಾಣುತ್ತೆ ನಿಮಗೆ. ನೋಡಿ, ಹಾಲ್ ಥರ ಇದೆ. ಇಲ್ಲಿ ಪ್ರಸಾದ ಎಲ್ಲ ಕೊಡುವಂಥ ಜಾಗ. ಅಂಡ್ ಅಲ್ಲಿ ಒಳಗಡೆ ಪೂಜೆ ಎಲ್ಲ ಮಾಡ್ತಾರೆ.
ನಮ್ಮಪ್ಪ ನಿಂತಿದ್ದಾರೆ ಒಳಗಡೆ.
ಒಳಗಡೆ ತೋರಿಸ್ತೀನಿ ಯಾವ ರೀತಿ ಇದೆ ಏನಂತ ಹೇಳಿದೆ. ನೋಡಿ, ಇಲ್ಲಿ ಬಸವ ಇದೆ ಅಂಡ್ ಅಲ್ಲಿ ಈಶ್ವರ ದೇವಸ್ಥಾನ. ನಮ್ಮ ಮನೆ ದೇವರು ಬಂದು ಬತ್ತೇಶ್ವರ ಸ್ವಾಮಿ ಪ್ರಸನ್ನ ಅಂತ. ನೋಡಿ, ಅಲ್ಲಿ ದೇವರಿದ್ದಾರೆ. ಇಲ್ಲಿ ಎಲ್ಲ ಅರ್ಚನೆ ಮಾಡಿಸ್ತಾ ಇದ್ದಾರೆ ಈಗ.
ಪೂಜೆ ಎಲ್ಲ ಮುಗಿತಾ ಬಂತು, ಪೂಜಾರಿಗಳೆಲ್ಲ ಮುಗಿಸಿದ್ದಾರೆ. ಇನ್ನು ಮಂಗಳಾರತಿ ಕೊಡೋದಷ್ಟೇ ಇದೆ. ನೋಡಿ, ಇರಲಿ ಅಂತೇಳಿ ನಾವು ಅಪ್ಪ ಗಾಡಿನೂ ತಂದಿದ್ವಿ. ದಸರಾ ದಿನ ಪೂಜೆ ಮಾಡಿದ್ರು ಸಹ ಇರಲಿ ಅಂತ ತಂದಿದ್ವಿ ಮತ್ತೆ ಪೂಜೆ ಮಾಡೋಕ್ಕೆ ಅಂತ. ಪೂಜೆ ಎಲ್ಲ ಮುಗಿತಾ ಬಂತು. ಇನ್ನು ಅರ್ಚಕರು ಅದಕ್ಕೆ ಸೂರ್ಯಕಾಯಿ ಹೊಡೆದು ನೆಲಕ್ಕೆ ಹೊಡೆದ್ರೆ ಮುಗೀತು. ಅವ್ರ ಹತ್ರ ಆಶೀರ್ವಾದ ತಗೊಂಡು ಸೀದಾ ಮನೆಗೆ ಹೋಗೋದು ಈಗ. ನೋಡಿ, ಅವರು ಅರ್ಚಕರೆಲ್ಲ ಸೂರ್ಯಕಾಯಿ, ಇದನ್ನ ಸೂರ್ಯಕಾಯಿ ಅಂತಾರೆ. ನಿಮ್ಮ ಕಡೆ ಏನಂತ ನಂಗೂ ಗೊತ್ತಿಲ್ಲ, ಕಮೆಂಟ್ ಮಾಡಿ ಗೊತ್ತಿದ್ರೆ. ನೋಡಿ, ಈಗ ಹೊಡೆದ್ರು, ಮುಗೀತು. ಇನ್ನು ಹೊರಡೋದೆ. ನಿಂಬೆಹಣ್ಣು ಮೇಲೆ ಹಚ್ಕೊಂಡು ಗಾಡಿ ಮುಂದೆ ತಳ್ಳಿ ಅವ್ರ ಹತ್ರ ಆಶೀರ್ವಾದ ತಗೊಂಡು ಹೋಗೋಣ ಬನ್ನಿ. ಬನ್ನಿ, ಈಗ ಆಶೀರ್ವಾದ ತಗೊಳ್ಳೋಣ ಅವ್ರ ಹತ್ರ.
హలో, నమస్తే, నేను మీ Jahnavi. Please subscribe to Geetha 99 TV. ఈ ఛానల్లో నేను శివరాత్రి సాంగ్ చేశాను. చాలా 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 బాగుంది, చూడండి. సబ్స్క్రైబ్ చేయండి, లైక్ చేయండి, షేర్ చేయండి, కామెంట్ చేయండి. Thank you friends.
Just ಈಗ ತಾನೇ ಪೂಜೆ ಎಲ್ಲ ಮುಗೀತು ಗಾಡಿಗಳಿಗೆ. ಈಗ ತಿನ್ನಕ್ಕೆ ಅಂತ ಪ್ರಸಾದ ಕೊಟ್ಟಿದ್ದಾರೆ. ಪ್ರಸಾದದಲ್ಲಿ ಕೇಸರಿ ಬಾತ್ ಮತ್ತು ಸ್ವೀಟ್ ಪೊಂಗಲ್ ಕೊಟ್ಟಿದ್ದಾರೆ. ನಮ್ಮಮ್ಮ ಎಲ್ಲರಿಗೂ ಬಡಿಸ್ತಾ ಇದ್ದಾರೆ. ಬನ್ನಿ ತಿನ್ನೋಣ. ನಾವು ಮನೆಗೆ ಬರೋಷ್ಟೊತ್ತಿಗೆ ಸಂಜೆ ಆಗೋಗಿತ್ತು. ಮೊನ್ನೆ ದಸರಾ ಟೈಮಲ್ಲಿ ನಮ್ಮ ದೊಡ್ಡಮ್ಮ ಅವ್ರ ಗಾಡಿಗೂ ಸಹ ಪೂಜೆ ಮಾಡಿರಲಿಲ್ಲ ಅಂತೇಳಿ ಈಗ ಪೂಜೆ ಮಾಡ್ತಿದ್ದಾರೆ. ನೋಡಿ, ನಮ್ಮ ಅತ್ತಿಗೆ ಪೂಜೆ ಮಾಡ್ತಿದ್ದಾರೆ. ಈಗ ಇದಕ್ಕೆಲ್ಲ ದೃಷ್ಟಿ ತೆಗೆದು ಒಂದು ಕಾಯಿ ಹೊಡಿಬೇಕು ಅಂತ ಹೇಳಿ ನಮ್ಮ ಅಣ್ಣ ನಿಂತಿದ್ದಾರೆ. ನೋಡಿ, ನಮ್ಮ ಅಣ್ಣ ಈಗ ಎಲ್ಲ ಗಾಡಿಗಳಿಗೂ ದೃಷ್ಟಿ ತೆಗೀತಾ ಇದ್ದಾರೆ. ಆ ದೃಷ್ಟಿ ಕೈ ತರಗಕ್ಕೆ ಒಂದೊಂದೆಲ್ಲ ಕಷ್ಟಪಟ್ಟಿದ್ದು, ಸಿಗಲೇ ಇಲ್ಲ. ಮತ್ತು ಹೆಂಗೆಂಗೋ ಕಷ್ಟಪಟ್ಟು ಹೋಗಿ ತಗೊಬಂದಿದ್ದೀವಿ. ನೋಡಿ, ಈಗೆಲ್ಲ ಮುಗೀತು. ಅವರು ಇವತ್ತು ದೀಪಾವಳಿನೂ ಆಗಿರೋದ್ರಿಂದ ಇದನ್ನು ಮುಗಿಸಿ ದೀಪಾವಳಿ ಸೆಲೆಬ್ರೇಟ್ ಮಾಡಬೇಕು. ನೋಡಿ, ಹೊಡಿತಿದ್ದಾರೆ. ಈಗ ಎಲ್ಲ ಮುಗೀತು, ಪೂಜೆ ಎಲ್ಲ ಮುಗೀತು. ಈಗ ದೀಪಾವಳಿ ಆಗಿರೋದ್ರಿಂದ ಸ್ವಲ್ಪ ಕ್ರ್ಯಾಕರ್ಸ್ ಹಚ್ಚಿ ಹೋಗಿ ತಿಂದು ಮಲ್ಕೊಳಕದಷ್ಟೇ. ನೋಡಿ, ಹಚ್ಚಿದ್ವಿ ಈಗ.